Hi hello friends, welcome back to our channel. Asha ಧಾರಾವಾಹಿಯ ಒಂದು ಸೂಪರ್ ಡೂಪರ್ ಸಂಚಿಕೆ ನೋಡ್ಕೊಂಬರೋಣ ಬನ್ನಿ. ಇಲ್ಲಿ ಏನಾಗುತ್ತೆ ಅಂತಂದರೆ ರೋಹಿಣಿಗೆ ಒಂದು ದೊಡ್ಡ ಆಪತ್ತು ಒದಗಿದೆ ಅಂತಲೇ ಹೇಳ್ಬೋದು. ಅದೇನು ಅಂತ ನೋಡ್ತಾ ಹೋಗೋಣ. ವಿಡಿಯೋಗೆ ಒಂದು ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತಾ ಬನ್ನಿ. ಸಂಚಿಕೆ ಆರಂಭದಲ್ಲಿ ಇಲ್ಲಿ ರೋಹಿಣಿಯ ಏನು ಮಾಡ್ತಾಳೆ ಅಂತಂದರೆ ದುಡ್ಡು ಕದ್ದಿರ್ತಾಳೆ ಶಾಂತಿದು. ಆದರೆ ಈ ವಿಷಯ ಈಗ ಶಾಂತಿಗೆ ಗೊತ್ತಾಗಿದೆ. ಸೊ ಕಸ್ತೂರಿ ಮನೆಯಲ್ಲಿ ಹೋಗಿ ದುಡ್ಡು ಕಾಣಿಸ್ತಿಲ್ಲ ಕಣೆ ಅಂತ ಕಸ್ತೂರಿ ಹೇಳಿದಾಗ, ಏನೇ ಹೇಳ್ತಿದೀಯ ನೀನು, ಮನೇಲಿರೋ ದುಡ್ಡು ಹೋಗಬೇಕು ಅಂದರೆ ಯಾರು ತೊಗೊಂಡು ಹೋಗ್ತಾರೆ ಅಂತ ಹೇಳಿದಾಗ, ನೋಡು ಕಣೆ, ನನ್ನ ಮನೆಗಂತೂ ಯಾರೂ ಬಂದಿಲ್ಲ, ಮತ್ತು ಮೀನಾ ಬಂದಿದ್ಲು ನಿನಗೆ ಊಟ ಕೊಡೋಕ್ಕೆ ಅಂತ, ಮತ್ತು ರೋಹಿಣಿ ಬಂದಿದ್ಲು, ರೋಹಿಣಿ ಮತ್ತು ಮೀನಾಗೆ ಬಿಟ್ಟರೆ ಬೇರೆ ಯಾರೂ ಬಂದಿಲ್ಲ ನಮ್ಮ ಮನೆಗೆ ಅಂತ ಕಸ್ತೂರಿ ಹೇಳ್ತಾಳೆ. ಓ ಹಂಗಂದರೆ ರೋಹಿಣಿ ಅಂತೂ ದುಡ್ಡು ಕದಿಯೋಕ್ಕೆ ಸಾಧ್ಯನೇ ಇಲ್ಲ, ಅವಳು ದೊಡ್ಡ ಮನೆ ಕುಟುಂಬದಿಂದ ಬಂದವಳು, ಈ ರೀತಿ ಎಲ್ಲ ಮಾಡಲ್ಲ, ಈ ದುಡ್ಡನ್ನು ಕದ್ದಿರೋದು ಆ ಮೀನಾನೇ ಆಗಿರ್ತಾಳೆ, ಅವಳ ಮನೇಲಿ ದುಡ್ಡಿಸ್ಕೊಂಡೆ ಅಂತ ಹೊಟ್ಟೆ ಕಿಚ್ಚಿಗೆ ಮತ್ತೆ ನನ್ನ ದುಡ್ಡನ್ನು ಆರಿಸ್ಬಿಟ್ಟು ಹೋಗಿ ತವ್ರ ಮನೆಗೆ ಕೊಟ್ಟಿದ್ದಾಳೆ, ಇರೋ ಅವಳಿಗೆ ಮಾಡ್ತೀನಿ ಅಂದ್ಬಿಟ್ಟು ಮನೆಗೆ ಹೋಗ್ಬಿಟ್ಟು ದೊಡ್ಡ ರಾಧ ಅಂತಲೇ ಮಾಡ್ತಾಳೆ. ಮನೆಗೆ ಹೋಗ್ಬಿಟ್ಟು, ಏಯ್ ಮೀನಾ ಬಾರೇ ಇಲ್ಲಿ ಬಾರೇ ಇಲ್ಲಿ ಅಂತ ಕೇಳ್ಬಿಟ್ಟು, ಎಲ್ಲೇ ನನ್ನ ದುಡ್ಡು, ಯಾಕೆ ನನ್ನ ದುಡ್ಡು ಕದ್ದೆ ಅಂತ ಕೇಳಿದಾಗ, ಅತ್ತೆ ಏನು ಮಾತಾಡ್ತಿದ್ದೀರಾ ನೀವು ಅಂತ ಹೇಳ್ತಾಳೆ. ಹೌದು, ಕಸ್ತೂರಿ ಮನೇಲಿ ಇಟ್ಟಿರೋ ದುಡ್ಡು ನೀನೇ ತಾನೇ ಕದ್ದಿರೋದು, ನನಗೆ ಊಟ ಕೊಡೋಕ್ಕೆ ಅಂತ ಬಂದುಬಿಟ್ಟು ದುಡ್ಡು ಕದಿಯಕ್ಕೆ ಬಂದಿರೋದು ನೀನು ಅಂತ ಬಾಯಿಗೆ ಬಂದಂಗೆ ಮಾತಾಡ್ತಿರ್ತಾರೆ. ಅತ್ತೆ ಏನು ಮಾತಾಡ್ತಿದ್ದೀರಾ ನೀವು, ನಾನು ಯಾಕೆ ನಿಮ್ಮ ದುಡ್ಡು ಕದಿಲಿ ಅಂದಾಗ, ಮತ್ತೆ ನಿನ್ನ ತಮ್ಮನ ನನ್ನ ದುಡ್ಡು ಕದ್ದ ಅಂದ್ಬಿಟ್ಟು ನಾನು ನಿಮ್ಮ ತಮ್ಮನ ನಿನ್ನ ತವ್ರ ಮನೆ ದುಡ್ಡು ಇಸ್ಕೊಂಡೆ ಅಂದ್ಬಿಟ್ಟು ಈಗ ಆ ದುಡ್ಡನ್ನು ಕದ್ಬಿಟ್ಟು ನಿನ್ನ ತವ್ರ ಮನೆಗೆ ಹೋಗಿ ಕೊಡ್ತಿದ್ದೀಯಾ ಅಂತ ಕೇಳ್ತಿರ್ಬೇಕಾದ್ರೆ, ಸಕ್ಕರೆ ಏನು ಮಾತಾಡ್ತಿದ್ಯಾ ನೀನು, ಅವ್ರ ತಮ್ಮ ಕಳ್ತನ ಮಾಡಿದ ಅಂತ ಮಾತ್ರಕ್ಕೆ ಮೀನನ್ನು ಕಳ್ತನ ಮಾಡ್ತಾಳೆ ಅಂದರೆ ನಾನು ಒಪ್ಪೋದಿಲ್ಲ ಅಂತ ಹೇಳಿದಾಗ ಅವ್ರ ಮನೆ ಬಗ್ಗೆ ಬೈತಿರ್ತಾಳೆ. ಸಕ್ಕರೆ ಪದೇ ಪದೇ ನೀನು ಅವ್ರ ಮನೆತನದ ಬಗ್ಗೆ ಬೈತಿದ್ರೆ ನಾನಂತೂ ಸುಮ್ಮನೆ ಇರಲ್ಲ ಅಂತ ಹೇಳ್ತಾರೆ. ಇಲ್ಲಿ ರಂಗನಾಥ್ ಕೂಡ ಮೀನಾ ಕದಿರೋಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳಿದಾಗ, ಅಲ್ಲ ಅತ್ತೆ ನನ್ನ ಮೇಲೆ ಯಾಕೆ ಕೇಳ್ತೀರಾ, ಆ ಮನೆಗೆ ನಾನೇ ಬಂದೆ, ನಾನೇ ದುಡ್ಡು ತೊಗೊಂಡೆ ಅಂತ, ರೋಹಿಣಿಯವರು ಬಂದಿದ್ರಲ್ವಾ, ರೋಹಿಣಿಯವರು ತೊಗೊಂಡಿರ್ಬೇಕಲ್ವಾ, ನೀವು ತೊಗೊಂಡ್ರಾ ರೋಹಿಣಿಯವರು ಅಂತ ಕೇಳಿದಾಗ, ಮೀನಾ ಏನು ಮಾತಾಡ್ತಿದ್ದೀರಿ ನೀವು ಅಂತ ಹೇಳ್ತಾಳೆ. ಅಯ್ಯಯ್ಯೋ ನನ್ನ ಬುಡಕ್ಕೆ ಬಂತಲ್ಲಪ್ಪ, ಏನಮ್ಮ ಮಾಡೋದೀಗ ಅಂತ ಫುಲ್ಲು ಟೆನ್ಷನ್ ಮಾಡ್ಕೊಂಡಿರ್ತಾಳೆ. ಅಯ್ಯೋ ನಾನು ಯಾಕ್ರಿ ದುಡ್ಡು ಕದಿಲಿ, ನನಗೇನ್ರಿ ಆಗಿದೆ ದುಡ್ಡು ಕದಿ ಅಂತದ್ದು, ನನ್ನ ಗಂಡ ದೊಡ್ಡ ಬಿಸ್ನೆಸ್ ಮ್ಯಾನು, ನಾನೇ ಕದಿಲಿ ಅಂದಾಗ, ಹ್ಞೂ ಅದೇ ಹೇಳ್ತಿರೋದು, ಅವಳೇ ಕದಿತಾಳೆ, ದೊಡ್ಡ ಮನೆಯಿಂದ ಬಂದವಳು, ನಿಮ್ಮ ಮನೆತನೇ ಕಳ್ಳ ಮನೆತನ, ಹಾಗೆ ಹೀಗೆ ಅಂತ ಸಿಕ್ಕಾಪಟ್ಟೆ ಬೈತಾ ಇರ್ತಾಳೆ ಈ ಶಾಂತಿ. ಶಾಂತಿ ಬೈಯೋದಕ್ಕೆ ಮೀನಾ ಏನು ಮಾಡ್ತಾಳೆ ಅಂತಂದರೆ, ನೋಡಿ ಅತ್ತೆ ನನ್ನ ತಮ್ಮ ತಪ್ಪು ಮಾಡಿದ್ದಾನೆ, ನಿಮ್ಮ ಹತ್ರ ಕ್ಷಮೆ ಕೂಡ ಕೇಳಿದ್ದಾನೆ, ಸೊ ಹಾಗಂದ ಮಾತ್ರಕ್ಕೆ ನಾವು ಪದೇ ಪದೇ ಕಳುವು ಮಾಡ್ತೀವಿ, ಕಳ್ತನ ಅನ್ನೋದು ತಪ್ಪು ಅತ್ತೆ, ಈ ರೀತಿ ಮಾತಾಡಿದ್ರೆ ನಾನಂತೂ ಸುಮ್ಮನೆ ಇರಲ್ಲ ಅಂತ ಫುಲ್ಲು ಗರಂ ಆಗಿಬಿಡ್ತಾಳೆ ಮೀನಾ. ಈ ಕಡೆ ರೋಹಿಣಿ ಏನಪ್ಪ ಮಾಡೋದು, ಹೇಗಾದರೂ ಮಾಡಿ ನಾನು ಇದರಿಂದ ಬಚಾವ್ ಆಗಬೇಕು, ಇಲ್ಲಾಂದರೆ ನನ್ನ ಬುಡಕ್ಕೆ ಬರುತ್ತೆ ಅಂತ ಫುಲ್ಲು ಟೆನ್ಷನ್ ಮಾಡ್ಕೊಂಡಿರ್ತಾಳೆ. ಯಾಕಂದರೆ ಕದ್ದಿರೋ ಕಳ್ಳರಿಗೆ ಅದ್ರ ಭಯ ಇರುತ್ತೆ. ಪಾಪ ಮೀನಾಗೆ ಏನೂ ಗೊತ್ತಿಲ್ಲ, ಅವಳಿಗೆ ಏನೂ ಟೆನ್ಷನ್ ಇಲ್ಲ, ಆರಾಮಾಗಿ ಮಾತಾಡ್ತಿದ್ದಾಳೆ. ಇಲ್ಲಿ ನಾನು ರಂಗನಾಥ್ ಅವ್ರು ಹೇಳ್ತಾರೆ, ಮೀನಾ ಕದ್ದಿರೋಕ್ಕೆ ಸಾಧ್ಯನೇ ಇಲ್ಲ, ನಾನು ಇಷ್ಟು ಮನೆಯಿಂದ ಇಷ್ಟು ವರ್ಷದಿಂದ ನಮ್ಮ ಸೊಸೆ ನನ್ನ ಮನೇಲಿ ಇದ್ದಾಳೆ, ಅವಳು ಏನಾದರೂ ಕದ್ದಿದ್ದಾಳೇನೆ ಶಾಂತಿ, ಏನು ಮಾತಾಡ್ತಿದ್ದೀಯಾ, ನಾನಂತೂ ಮೀನಾ ಪರ ಅಂದಾಗ ಇಲ್ಲಿ ರೋಹಿಣಿಗೆ ಮತ್ತೆ ಫುಲ್ ಶಾಕ್ ಆಗುತ್ತೆ. ಏನಪ್ಪ ಮಾಡೋದು, ಒಬ್ಬೊಬ್ಬರು ಅವಳ ಕಡೆನೇ ಆಗ್ತಿದ್ದಾರಲ್ಲ, ಇನ್ನು ನನ್ನ ಕಡೆ ಬರದೇ ಇದ್ದರೆ ಸಾಕು ಅಂತ ಯೋಚನೆ ಮಾಡ್ತಿರ್ಬೇಕಾದ್ರೆ, ಅಲ್ಲ ಅತ್ತೆ ಒಂದು ಸಾರಿ ನಾವು ನನ್ನ ತಮ್ಮ ತಪ್ಪು ಮಾಡ್ದ ಅಂದ್ಬಿಟ್ಟು ಪದೇ ಪದೇ ಹಾಗೆ ತಪ್ಪು ಮಾಡೋಕ್ಕಾಗುತ್ತಾ, ನಿಮ್ಮ ಮಗ ಕೂಡ ಮಾವನ ದುಡ್ಡನ್ನು ಎತ್ಕೊಂಡು ಹೋದ್ರಲ್ವಾ, ನೀವು ಅವ್ರನ್ನ ಕ್ಷಮಿಸಿದ್ರಿ ತಾನೇ, ಈಗ ನನ್ನ ತಮ್ಮನೂ ಕ್ಷಮಿಸಿದ್ದೀರಿ, ಹಾಗಂದ ಮಾತ್ರಕ್ಕೆ ನಿಮ್ಮ ಮಗನೇ ಕದ್ದಿದ್ದಾನೆ ಅಂದರೆ ನೀವು ನಂಬ್ತೀರಾ ಅಂದಾಗ, ಏ ಏನು ಮಾತಾಡ್ತಿದ್ದೀರಾ ನೀವು ಅಂತ ಇಲ್ಲಿ ಜೋರು ಮಾಡೋಕ್ಕೆ ಬರ್ತಾನೆ ಮನೋಜ. ಏಯ್ ಪೆಂಗ್ಯಾ, ಯಾಕ ಮರ್ತ್ಬಿಟ್ಟಿಯ ನೀನು, ಮತ್ತು ನೀನು ತಾನೇ ಅಪ್ಪನ ದುಡ್ಡನ್ನು ಕದ್ದೋಗಿದ್ಯಲ್ಲ, ನೀನು ಮತ್ತು ನಿನ್ನ ಹೆಂಡತಿನೇ ಯಾಕೆ ಕದ್ದಿರಬಾರ್ದು ಅಂತಂದಾಗ ರೋಹಿಣಿಗೆ ದೊಡ್ಡ ದೊಡ್ಡ ಕಣ್ಗಳು ಬಿಟ್ಕೊಂಡು ನೋಡ್ತಾ ಇರ್ತಾಳೆ. ಸೊ ಇಲ್ಲಿಗೆ ನಾನು ನೀನು ಅಂತ ಜಗಳ ಆಡ್ತಿರ್ಬೇಕಾದ್ರೆ ಇಲ್ಲಿಗೆ ಮತ್ತೊಂದು ದೊಡ್ಡ ಆಪತ್ತೇ ಬಂದ್ಬಿಡುತ್ತೆ. ಏನು ಅಂತಂದರೆ ದಿನೇಶ್ ಅವರು ಇದ್ದಕ್ಕಿದ್ದಂಗೆ ಶಾಂತಿ ಮನೆಗೆ ಬಂದ್ಬಿಡ್ತಾರೆ. ರಂಗನಾಥ್ ಮತ್ತು ಶಾಂತಿ ಮನೆಗೆ ಬಂದಾಗ ಇದ್ದೀರಾ, ಯಾರಾದರೂ ಇದ್ದೀರಾ ಅಂತ ಬಂದಾಗ ರೋಹಿಣಿ ಅವ್ರನ್ನ ನೋಡ್ಬಿಟ್ಟು ಫುಲ್ಲು ಶಾಕ್ ಆಗ್ತಾಳೆ. ಅಯ್ಯೋ ಮುಗೀತು ನನ್ನ ಕತೆ, ಬಂದ ಇವನು, ಇನ್ನೇನು ಮಾಡೋದು ನಾನು ಅಂದಂದಾಗ ಈ ಸೂರ್ಯ ಬೇರೆ ಅಡ್ಡಡ್ಡ ಹೋಗ್ತಾ ಇರ್ತಾನೆ. ಸೂರ್ಯ ಅಂತೂ ಹಂಗೇನೆ, ಯಾವಾಗಲೂ ಯಾರಿಗೂ ಆಪತ್ತಾಗೋಕೆ ಬಿಡಲ್ಲ, ಹೆಂಡ್ತಿ ತನ್ನ ಮೇಲೆ ಮಾತ್ರ ಯಾವತ್ತೂ ಸಮಸ್ಯೆಗಳನ್ನು ತಂದು ಹೊಡ್ಕೊಳ್ತಾನೆ ಇರ್ತಾನೆ. ಏ ನೀನು ಆವತ್ತು ಪೊಲೀಸ್ಗೆ ಹಿಡ್ಕೊಟ್ನಲ್ಲ ನೀನಲ್ವಾ, ಅದೇಗೋ ನೀನು ಇಷ್ಟು ಬೇಗ ಹೊರಗೆ ಬಂದೆ ಅಂತ ಹೋದಾಗ, ಯಾಕೆ ಬಂದೆ ಅಂದರೆ ಒಂದು ಸತ್ಯ ಹೇಳೋದು ಬಾಕಿ ಇದೆ, ಅದಕ್ಕೆ ಬಂದಿದ್ದೀನಿ. ಸತ್ಯನಾ? ನಮ್ಮ ಮನೆದಾ? ಏನೋ ಸತ್ಯ, ಯಾರೋ ನೀನು ಅಂತ ಶಾಂತಿ ಕೂಡ ಕೇಳ್ತಾಳೆ. ನಿಮ್ಮನೆದೇ ಒಂದು ದೊಡ್ಡ ಸತ್ಯನ ಹೇಳಕ್ಕೆ ಬಂದಿದ್ದೀನಿ ನಾನು ಅಂತಂದಾಗ ರೋಹಿಣಿಯ ಜೀವ ಬಾಯಿಗೆ ಬಂದಂಗಾಗಿರುತ್ತೆ. ಸೊ ಅಯ್ಯಯ್ಯೋ ಮುಗೀತು ನನ್ನ ಕತೆ, ಎಲ್ಲ ಹೇಳ್ಬಿಡ್ತಾನೆ ಇವನು, ಏನು ಮಾಡಲಿ ಏನು ಮಾಡಲಿ ಅಂತ ಫುಲ್ಲು ಟೆನ್ಷನ್ ಮಾಡ್ಕೋತಾ ಇರ್ತಾಳೆ. ಸೊ ಏನು ಸತ್ಯ ರೋಹಿಣಿ ಅಂತ ಅಂದಾಗ ಎಲ್ಲರೂ ರೋಹಿಣಿ ಕಡೆನೇ ನೋಡ್ತಾ ಇರ್ತಾರೆ ಶಾಕಾಗಿ. ಏನಿದು ರೋಹಿಣಿ ನೋಡೋಕೆ ಬಂದಿರೋದ ಇವನು ಅಂದ್ಬಿಟ್ಟು ಎಲ್ಲರೂ ನೋಡ್ತಿರ್ತಾರೆ. ಇಲ್ಲಿಗೆ ಸಂಚಿಕೆ ಮುಕ್ತಾಯ ಆಗುತ್ತೆ. ಈಗ ದಿನೇಶ್ ಏನಾದರೂ ಸತ್ಯ ಬಾಯಿ ಬಿಟ್ಟರೆ ರೋಹಿಣಿ ಕತೆ ಮುಗಿಯುತ್ತೆ. ಆದಷ್ಟು ಬೇಗ ಈ ಸತ್ಯ ಬಯಲಾಗಬೇಕು, ರೋಹಿಣಿಯ ಒಂದು ಕುತಂತ್ರ ಬಯಲಿಗೆ ಬರಬೇಕು ಅಂತ ಕಾದು ನೋಡೋಣ. Thank you so much. ವಿಡಿಯೋಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much.